ಯೂಟ್ಯೂಬರ್ಸ್ಗಳನ್ನ ಬಂಧಿಸಿ ಬಂಧಿಸಿ ನಕಲಿ ಯೂಟ್ಯೂಬರ್ಸ್ಗಳನ್ನ ಬಂಧಿಸಿ ಬಂಧಿಸಿ ನಕಲಿ ಯೂಟ್ಯೂಬರ್ಸ್ಗಳನ್ನ ಬಂಧಿಸಿ ಬಂಧಿಸಿ. ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ವಿಷಯನ ತಮಗೆ ಗೊತ್ತಿದೆ. ನಾವಿಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇರೋದು ಏನು ಅಂತಂತಂದ್ರೆ, ಏನು ನಕಲಿ ಯೂಟ್ಯೂಬರ್ಸ್, ನಾವ್ ಎಲ್ರು ಅಂತ ಇಲ್ಲ, ಯಾರು ನಕಲಿ ಯೂಟ್ಯೂಬರ್ಸ್ಗಳು ಧರ್ಮಸ್ಥಳ ಕ್ಷೇತ್ರದ ವಿಷಯವಾಗ್ಲಿ ಅಥವಾ ವೀರೇಂದ್ರ ಹೆಗಡೆ ಅವರ ವಿಷಯವಾಗ್ಲಿ ಏನ್ ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ, ಅದನ್ನ ಅವರು ನಿಲ್ಲಿಸ್ಬೇಕು. ಇದು ನಿಲ್ಲಿಸ್ಬೇಕಾಗಿತ್ತು ಅಂತಂತಂದ್ರೆ ಅವ್ರ ಮೇಲೆ ವಿರುದ್ಧ ಕಾನೂನು ಕ್ರಮ ಆಗ್ಬೇಕು. ಕೆಲ ಯೂಟ್ಯೂಬರ್ಸ್ ಏನ್ ಹೇಳ್ತಾರೆ, ನಮ್ಮ ಹತ್ರ ದಾಖಲೆ ಇದೆ ದಾಖಲೆ ಇದೆ ಅಂತ ಹೇಳ್ತಾರೆ. ದಾಖಲೆ ಇದ್ರು ಕೂಡ ಹದಿನೈದು ವರ್ಷದಿಂದ ದಾಖಲೆ ತಗೊಂಡ್ ತಾವೇನ್ ಮಾಡಿದ್ರು, ಉಪ್ಪಿನಕಾಯಿ ಹಾಕಿದ್ರೇನು? ಆ ದಾಖಲೆಗಳನ್ನ ತಾವು ಹೋಗಿ ಎಸ್ I T ತನಿಖೆಗಳು ಯಾಕೆ ಕೊಡ್ತಾ ಇಲ್ಲ? ವಿಷಯಗಳನ್ನ ಬಹಿರಂಗವಾಗಿ ಅವ್ರು ಹೇಳ್ತಾ ಇದ್ರು ಕೂಡ ಅಲ್ಲಿದ್ದಂತ ಅಧಿಕಾರಿಗಳನ್ನ ಅವರಿಗೆ ನೋಟಿಸ್ ಕಳಿಸ್ಬಿಟ್ಟು ಅವರನ್ನ ಕರೆದ್ಬಿಟ್ಟು ಆ ದಾಖಲೆಗಳ ಏನಿದಾವೆ ಅಂತ ಯಾಕೆ ಇವ್ರು ಕೇಳ್ತಾ ಇಲ್ಲ? ಎಲ್ಲೋ ಒಂದ್ ಕಡೆ ಇದ್ರ ಹಿಂದೆ ಒಂದು ಷಡ್ಯಂತ್ರ ಇರ್ಬೋದು. ಕೆಲವರು ಮತಾಂಧಿಗಳು ಧರ್ಮಸ್ಥಳದ ಮೇಲೆ ಕಣ್ಣಿಟ್ಟು ಧರ್ಮಸ್ಥಳ ಕ್ಷೇತ್ರವನ್ನ ಅಪಪವಿತ್ರ ಮಾಡ್ಬೇಕಂತ ಕುತಂತ್ರ ಮಾಡ್ತಾ ಇದ್ದಾರೆ ಅಂತ ಎಲ್ಲ ನಮ್ಮ ಸದ್ಭಕ್ತರು, ಇಡೀ ನಾಡಿನ ಸದ್ಭಕ್ತರಲ್ಲಿ ನಮ್ಗೆ ಒಂದು ಸಂಶಯವನ್ನು ಸಂದೇಶವನ್ನು ಉಂಟಾಗಿದೆ. ಆದ ಕಾರಣ ಅದಂತ ಎಲ್ಲ ಅಧಿಕಾರಿಗಳು ಅವ್ರ ವಿರುದ್ಧ ಅವ್ರ ವಿರುದ್ಧ ಪ್ರಕರಣ ದಾಖಲ ಮಾಡ್ಬೇಕು. ಮತ್ತೆ ಈ ವಿಷಯನ ನಾವು ತಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀವಿ. ಸಂಬಂಧಪಟ್ಟಂಗ ಅವ್ರ ಮೇಲೆ ಅಲ್ಲಿ ಕೇಸ ದಾಖಲೆ ಆಗಿದೆ. ಹಾಗಾಗಿ ಕಲಬುರಗಿಯಲ್ಲಿ ಮಾಡಕ್ ಬರಲ್ಲ ಅಂತಿದ್ದೀರಿ ಸ್ವಾಮಿ. ನಾವು ಮಾಡಕ್ ಬರಲ್ಲ ಸರಿ, ಒಪ್ಕೋತೀವಿ. ಅವ್ರ ಅರೆಸ್ಟ್ ಮಾಡಿ ನೀವು ಜೈಲಿಗೆ ಕಳ್ಸೋ ತನಕ ನಾವಿಲ್ಲ ಕೂಡ್ತೀವಿ. ಅದನ್ನಾದ್ರೂ ಮಾಡ್ಬೋದಲ್ಲ. ನಿಮಗೆ ಎಫ್ I R ಮಾಡಕ್ ಬರಲ್ಲ ಸರಿ, ಒಪ್ಕೊಂತೀವಿ. ಇಲ್ಲಿಂದ ಈಗ ಆಲ್ ಮ್ಯಾಲ ಎಫ್ I R ದಾಖಲೆ ಆಗಿತ್ತು ಅಂದ್ರ ಅವ್ರಿಗೆ ಯಾಕೆ ಅರೆಸ್ಟ್ ಮಾಡ್ತಿಲ್ಲ? ಅವ್ರಿಗೆ ಅರೆಸ್ಟ್ ಮಾಡ್ರಿ. ಸಾಮಾಜಿಕ ಜಾಲತಾಣಗಳಲ್ಲಿ ಬರೀ ಒಂದು ಪೋಸ್ಟ್ ಶೇರ್ ಮಾಡಿದ್ದಕ್ಕ ನಮ್ಮ ಒಬ್ರು ವೀರಶೈವ ಮುಖಂಡರ ಮನೆಗೆ ಒಂದು ನೂರು ಜನ ಪೊಲೀಸರು ಹೋಗಿರಿ. ಸಾಮಾಜಿಕ ಜಾಲತಾಣದಾಗ ನಮ್ಮ ಸ್ವಾಮೀಜಿ ವಿಷಯವಾಗಿ, ನಮ್ಮ ಕ್ಷೇತ್ರದ ವಿಷಯವಾಗಿ ಇಷ್ಟು ಮಾತಾಡ್ತಿದಾರ ಅಂತಂದ್ರ ನೀವ್ ಯಾಕೆ ಸುಮ್ ಕುಂತೀರಿ? ಡಿಪಾರ್ಟ್ಮೆಂಟ್ ಅವ್ರಿಗೆ ಯಾರು ಯಾರು ಒತ್ತಡ ಅದ? ಹೀಗಾಗಿ ನೀವು ಇಲ್ಲಿ ಎಫ್ I R ಮಾಡಕ್ಕಾಗಲ್ಲ, ಆಯ್ತು, ಅವನು ಅಲ್ಲಿ ಎಫ್ I R ಆದವ್ರು ಅರೆಸ್ಟ್ ಮಾಡಿಸ್ರಿ. ನಾವು ಹೋಮ್ ಮಿನಿಸ್ಟರ್ ಜಿ ಪರಮೇಶ್ವರ್ ಅವರಿಗೆ ನಾವು ಮನವಿಯನ್ನ ಮಾಡ್ಕೊಂತೇವೆ. ಎಲ್ಲಿ ಅವ್ರ ವಿರುದ್ಧ ಎಫ್ I R ಆಗಿದೆ ಅವರನ್ನ ಅಲ್ಲಿ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿ ನಾವಿಲ್ಲಿ ಹೋಗ್ತೀವಿ. ಅಲ್ಲಿವರೆಗೂ ನಾವು ಹೋಗಲ್ಲ. ನಾವು ಆಲ್ರೆಡಿ ಎಲ್ಲ ಕಾರ್ಯಕರ್ತರು ಒಂದು ವಿಷಯ ತಿಳ್ಕೊಳ್ರಿ, ಊಟದ ವ್ಯವಸ್ಥೆನೂ ನಾವು ಮಾಡಿದೀವಿ.